Sir ಇದನ್ನು ಮಾಡ್ತಾಯಿದ್ರು, ಭಾಳ ಏನೇನಂತ ಏನೇನಾಗೈತಿ ಅಂತ ಕೇಳ್ತಾಯಿದ್ರು, ನೋಡ್ರಿ ಅಂದರು.
ಆಯ್ತು, ನಾನು ಕೇಳ್ಬೇಕು, ಏನೇನೈತೆ ಅಂತ ಹೇಳ್ಬೇಕಲ್ಲ ನೀವು.
ಹೇಳಿ ಸರ್ ಅವ್ರಿಗೆ.
ಯಾರಿಗೆ?
ಮಂಜು ಹೇಳಿ.
ಮಂಜುನಾ?
ಹ್ಞೂ ಸರ್.
ಚೇರ್ಮನ್ ಯಾರು?
ಇಲ್ಲ ಸರ್.
ಅದು ಇವತ್ತು ಬಂದೀನಿ ಸರ್, ಮೊನ್ನೆನೂ ಬಂದಿದ್ದು ಸರ್ ನಾನು.
ಇನ್ನೇನು ನೋಡಿ.
ಸರ್ ಅವತ್ತು ನಿಮ್ಗೆ ಏನಾದರೂ ಆದರೆ sir I am ready sir. ನಾನು ನೀವು ಹೇಳಿ ಸರ್, ನಾನು ಯಾಕೆ ನಿಮ್ಮನ್ನು ಬಿಟ್ಟು ನಾನು ಸರ್ ಏನೂ ಅವಾಗಿನ ನೀವು ಹೇಳಿದಿರಲ್ಲ ಸರ್, ವಾರ ಮನೆ ಸರ್ ಹಿಂಗೆ ಐತ್ರಿ ಸರ್, ಹಿಂಗೆ ಮಾಡ್ತಾಯಿದ್ದೀನಿ, ಹಿಂಗೆ ಮಾಡ್ತೀನಿ ನಿಮ್ಗೆ ಹೇಳ್ಕೊತಾ ಇದ್ದೀನಿ ಸರ್ ನಾನು. ಆಮೇಲೆ ಅದನ್ನು ಬಿಟ್ಟು MD sir.
ಇಲ್ಲ, ನಾನು ಕರೀರಿ, ನನಗೇನು ಕೆಲಸ ಇಲ್ಲ. ಇಲ್ಲಿ ಬರೋಕೆ ಅಲ್ಲಿ MD ಸರಿ ಇರ್ತಾನ. ಇದು ಯಾವ ಭಾಷೆಯಲ್ಲಿ ಹೇಳ್ಬೇಕ್ರಿ ಗೊತ್ತಾಗಲಿಲ್ಲ ರೀ.
ಸರ್ ಹಿಂಗೆ ಸರ್, ಸರ್ ಪೆಂಡಿಂಗ್ ಫೈಲ್ ಇದಾವೆ ಸರ್ ಅದು.
ಹಿಂಗಾಗಿ ಎಲ್ಲರೂ ಕರ್ತಾನ ಸಿಗಾಕೊಂಡು
ಸರ್
ನೋ ಸರ್ ಪ್ಲೀಸ್, ಅದೊಂದು ಐದ್ಮೇಲೆ ಸರ್ ನಿಮ್ಗೆ ನಾನು ಸರ್ ನೀವು ಹೇಳಿದಾಗಿಂದ ಸರ್
ಅಲ್ರಿ 12 ಕೋಟಿ ಹೆಂಗೆ ಗೊತ್ತ್ರಿ?
ಪ್ರತಿಯೊಂದು
ಸ್ಟೇಟ್ ಎಲ್ಲೆಲ್ಲಿ ಕೊಟ್ಟಿದ್ದೀವಿ ಅಂತೇಳಿ ಸರ್.
ಸರಿ, ಕಲೆಕ್ಟ್ ಮಾಡಿದ್ದು ಏನಾಯ್ತು?
ಹ್ಞೂ ಇದು
ಸರ್ ಅದನ್ನು ಕಲೆಕ್ಷನ್ ಮಾಡಿದ್ದು ನಿಮಗೂ ಕೊಟ್ಟಿದ್ದೀನಿ ಸರ್.
ಮಾಡಿದ್ವಿ ಏನು ತೆಗಿರಿ, ಎಲ್ಲೈತೆ
ಅಲ್ಲಿ ಏಪ್ರಿಲ್
ಏಪ್ರಿಲ್ 6ನೇ ತಾರೀಕುವರೆಗೆ ಸರ್ ನಿಮಗೆಲ್ಲ ಹಿಂದಿನ ಫೈಲ್ದೆಲ್ಲ ಕಲೆಕ್ಷನ್ ಸರ್ ಇಷ್ಟು ನಿಮಗೆ ಮುಟ್ಟಿದೆ ಸರ್.
ಕೊಡಿ. ಎಷ್ಟು ಎಷ್ಟು?
12.5 ಸರ್ ಅದು.
ಓಕೆ,
ಆಮೇಲೆ ಒಮ್ಮೆ 5 ಒಮ್ಮೆ 7 ಇಷ್ಟು ಮುಟ್ಟಿದೆ ಸರ್. ಹ್ಞೂ ಸರ್. ಆಮೇಲೆ ಅಪ್ಡೇಟ್ ಮಾಡಿಲ್ಲ ಸರ್ ನಿಮ್ಗೆ, ಅಂದ್ರೆ ಬಂದೈತೆ ಅಂತ ಹಿಂಗೆ ಹೇಳಿದ್ದೀನಿ ಸರ್, ನಿಮ್ಗೆ ಹಿಂಗೈತೆ ಅಂತ ನಿಮಗೆಲ್ಲ ಅಪ್ಡೇಟ್ ಮಾಡ್ಕೋದಿದ್ದೀನಿ. ಆಯಿತು, ನೀವು ಪರ್ಸೆಂಟೇಜ್ ಸ್ವಲ್ಪ ಹೇಳಿದ್ರಿ ಸರ್, 60 ಅಂತ ಹೇಳಿದ್ರಿ ಸರ್. ಅಲ್ಲಿ ನೋಡಿ ನೋಡಿ ಮಾಡೋಣ ಅಂತ ಅಂದ್ರಿ ಸರ್. ನಾವು ಆಯಿತು ಮಾಡೋಗ್ರಿ, ನೀವು ಪ್ರೊಸೆಸ್ ಮಾಡಿರಿ ಅಂತ ಅಂದ್ರಿ ಸರ್.
ಅಲ್ಲಿ.
ಹ್ಞೂ ಸರ್.
ನಿಮ್ಮಂತನೇ ಬರ್ತೀನಿ.
ಹ್ಞೂ ಸರ್.
ಈಗ ಎಷ್ಟು ಎಷ್ಟು ಇದು ಮಾಡಿದ್ರು, ಎಕರೆಗೆ ಎಷ್ಟು ಮಾಡಿದ್ರು?
ಸರ್ ರಾಯಚೂರ್ದು 1 ಲಕ್ಷ ಮಾಡಿದ್ವಿ ಸರ್. ಮೊದಲೆಲ್ಲ ಅದು 99 ಆಗಿತ್ತು ಸರ್ ಅದು. ಆಮೇಲೆ ನೀವು ಹೇಳೋಣ.
ಎಲ್ಲದೂ ಒಂದು ಮಾಡಿ ಅಂತ ಹೇಳಿದ್ನಲ್ಲ,
ಹಾಂ ಸರ್ ಹೇಳಿದ್ರಿ ಸರ್, ಮುಂಚೆ ಇವೆಲ್ಲ 99 ಇದು ಮಾಡಿದ್ವಿ ಸರ್. ಆಮೇಲೆ ನಂತರ ನಾವು 1-1 ಲಕ್ಷ ಮಾಡಿ.
3 ಕೋಟಿ ಕೊಟ್ಟರಲ್ಲ, ಅದರಲ್ಲಿ ಎಷ್ಟು ಬಂತು?
ಹಾಂ ಸರ್. ಅದರಲ್ಲಿ ಸರ್ ಅದರಲ್ಲಿ ಟೋಟಲಾಗಿ 9 ಲಕ್ಷ ಅಷ್ಟೇ ಬಂದಿದೆ ಸರ್.
ಮಿನಿಸ್ಟರ್ ಹೇಳಿದ್ರು. ಹಾಂ, ಈಗ ಎಷ್ಟು ಪರ್ಸೆಂಟೇಜ್
9 ಲಕ್ಷ ಬಂದಿದೆ ಸರ್. 3 3 9 3% ಸರ್. 3%ನಾಗ ಬಂದಿದೆ ಸರ್. 3%ನಾಗ ಕೊಟ್ಟರು ಸರ್. ಅಂದ್ರೆ 9 ಲಕ್ಷ ಕೊಟ್ಟರು ಸರ್ ಅವ್ರು ಅಷ್ಟೇ.
ಆಯಿತು? ಇದು ಎಷ್ಟಾಯ್ತು? 12 ಕೋಟಿಗೆ ಎಷ್ಟಾಯ್ತು?
ಯಾವ್ದು ಸರ್?
ಎಕರೆ 1 ಲಕ್ಷ ಎಷ್ಟು ಎಕರೆ ಆಯಿತು?
12 ಲಕ್ಷ ಸರ್. 12 ಲಕ್ಷ
ಅಲ್ಲ ರೀ, ಎಕರೆಗೆ ಒಂದು ಎಷ್ಟು ಎಕರೆ ಕೊಟ್ಟಿದ್ರಿ?
Total sir. Total ಈಗ ಇದಾದ ನಂತರ ಒಂದು 40 ಎಕರೆ ಕೊಟ್ಟಿದ್ವಿ ಸರ್.
ಈ 12 15ರಲ್ಲಿ 3 ಹೋಯ್ತಲ್ರಿ, 12 ಉಳಿತಾ?
ಹ್ಞೂ ಸರ್. 12 ಉಳಿತು ಸರ್.
ಅದರಲ್ಲಿ ಎಷ್ಟಕ್ಕೆ ಕೊಟ್ಟಿದ್ದೀರಿ? ಎಷ್ಟು ಎಕರೆಗೆ?
ಎಷ್ಟು ಎಕರೆ? ಸುಮಾರು ಒಂದು 60 ಎಕರೆ ಹೋಗಿರ್ಬೇಕು ಸರ್.
ಹ್ಞೂ ಹ್ಞೂ
60 ಎಕರೆ ಸರ್. ಅದು ಮೊನ್ನೆ ಒಂದು ಲಿಸ್ಟ್ ಕೊಟ್ಟಿನಿ ಸರ್ ನಿಮ್ಗೆ, ಕ್ಯಾಲ್ಕುಲೇಷನ್ ಮಾಡಿ ಒಂದು ಕ್ಯಾಲ್ಕುಲೇಷನ್ ಲಿಸ್ಟ್ ಕೊಟ್ಟಿದ್ದೆ ಸರ್. ಎಷ್ಟು
ಈಗ ಎಷ್ಟು ಪರ್ಸೆಂಟ್ ಮಾಡಿದ್ರಿ?
ಯಾವುದು ಸರ್?
ಈಗ
ಸರ್ ಇದಕ್ಕೆ ನಿಮ್ಗೆ ಅವಾಗ 40% ಕೊಟ್ಟಿದ್ದೀನಿ ಸರ್.
ಇದನ್ನು
ಆಮೇಲೆ ನೀವು 60 ಅಂದ್ರಿ ಸರ್. 60 ಅಂದರೆ ಅದು ಆಯಿತು ಸರ್, ಭಾಳ ಆಕೈತಿ. ಆಮೇಲೆ ಅಲ್ಲಿ ಇದಕ್ಕೆ ಅಕೌಂಟ್ ಸೆಕ್ಷನ್ಗೆ ಕೊಡಬೇಕು.
ಯಾವ ಅಕೌಂಟಿಗೆ ಕೊಡ್ತೀರಿ? ಯಾವ ಸೆಕ್ರೆಟ್ರಿಗೂ ಸಂಬಳ ಕೊಡಲ್ಲ ಏನ್ರಿ ಇವರಿಗೆ?
ಅಲ್ಲಿ ಸರ್ ಟ್ರೇಸರಿ ಸರ್.
ಟ್ರೆಜರಿಗೆ ಕೊಡ್ಬೇಕು ಸರ್. 3 ಕೋಟಿ ಒಳಗೆ ನಿಮ್ಗೆ ನಾನು 40% ಅಷ್ಟೇ ಕೊಟ್ಟಿದ್ದೆ ಸರ್. 3 ಕೋಟಿ ಫಸ್ಟ್ ಇದನ್ನಾಗಿತ್ತಲ್ಲ ಸರ್, ಇದು MLA ಮಿನಿಸ್ಟ್ರದು 9 9 45, 4 9 36, 3,60,000 ರೂಪಾಯಿ ನಿಮ್ಗೆ ತಲುಪಿಸಿನಿ ಸರ್ ಮೊದಲು ಮುಂಚೆ ಸರ್. ಇದ್ರಾಗ ಎರಡು ಐತೆ ಸರ್, ಅದು ಇದ್ರಾಗ ಎರಡು ಐತೆ ಸರ್ ಅದು. ಆಮೇಲೆ ನಾನು ಎಕರೆ ವೈಸ್ ಈ ಥರ ನೀವೇನು ಹೇಳಿರಲ್ಲ ಸರ್, ಕೊಟ್ಕೊತ ಬಂದೆ ಸರ್. ಆಮೇಲೆ ಎಕರೆ ವೈಸ್ ಕ್ಯಾಲ್ಕುಲೇಷನ್ ಇದೆ ಸರ್ ನನ್ನ ಹತ್ರ, ಅದನ್ನ ಬಾಬುನ ಕಡೆ ಬರ್ದಿಟ್ಕೊಂಡು ಸರ್, ಮನ್ಯಾಗ ಬರ್ದಿಟ್ಟು ಸರ್ ಲಿಸ್ಟ್ ವೈಸ್. ಆಮೇಲೆ ಇದು ಆದ ನಂತರ ಸರ್, ಆಮೇಲೆ 40 ಎಕರೆ ಕೊಟ್ಟಿದ್ವಿ ಸರ್.
ಈಗ 40 ಎಕರೆ 30 ಎಕರೆ ಬೇಡ.
ಹಾಂ,
ಕೋಟಿಗೆ ಎಷ್ಟು ಎಕರೆ ಹೋಗಿದೆ?
ಹ್ಞೂ
15 ಕೋಟಿಗೆ
6 ಕೋಟಿ ಇದೆಯಾ? 7 ಕೋಟಿ ಇದೆಯಾ ಈಗ?
6 ಕೋಟಿ 14 ಲಕ್ಷ.
6 ಕೋಟಿ.
4 ಲಕ್ಷ.
6 ಕೋಟಿ 15 ಲಕ್ಷ ರಿಲೀಸ್ ಮಾಡಿಬಿಡಿ. ಓಕೆ, ಪೆಂಡಿಂಗ್ ಮಿನಿಸ್ಟ್ರಿ ಕಡೆ ಅದೆಲ್ಲ ಕೊಡ್ಬೇಕು ನಾನು.
ಹ್ಞೂ ಸರ್. ಹ್ಞೂ ಸರ್.
ಈಗ ಇದು ಈಗ ಎಷ್ಟಿದೆ ನಿಮ್ಮ ಹತ್ರ?
ಹ್ಞೂ ಸರ್.
ಈಗ ನಮಗೆ ಕೊಡ್ಬೇಕಾದ್ರೆ ಇದು
ಈಗ ನಿಮ್ಗೆ ಸರ್ ಈಗ 40 ಎಕರೆದು ಈಗ ನಾವು ಕೊಟ್ಟಿದ್ದೀವಿ ಸರ್, ಇನ್ನು ಹಣ ಬಿಡುಗಡೆ ಆಗಿಲ್ಲ ಸರ್. ಇದು ಪೆಂಡಿಂಗ್ ಅಂದ್ರೆ ಪ್ರಪೋಸಲ್ ಇದ್ದದ್ದು ಸರ್. ಈಗ 40 ಎಕರೆ ಐತೆ ಸರ್. ಈಗ 40 ಲಕ್ಷ ರೂಪಾಯಿದಾಗ ಅವ್ರು 20 ಲಕ್ಷ ಕೊಟ್ಟಿದ್ದಾರೆ ಸರ್ ನಮ್ಮ ಕಡೆ. ಇದು 20 ಲಕ್ಷ ಇದೆ ಸರ್ ನಿಮ್ಮ ಹತ್ರ. ಅದ್ರಾಗ ನೀವು ಇದ್ರಾಗ ಏನು ಪರ್ಸೆಂಟೇಜ್
ಪರ್ಸೆಂಟ್ ಅವತ್ತೇ ಹೇಳಿದ್ದೆ ನಾನು. ಹ್ಞೂ, 6% ಕೊಡಿ.
ಸರ್ ಸರ್ ಹಂಗೆ
ತುಂಬ ಸಣ್ಣ ರಿಕ್ವೆಸ್ಟ್ ಸರ್ ನಿಮ್ಗೆ. 6 1 6 1 3.5 ಆದರೆ ಸರ್ 9.5 ಆಯ್ತು.
ಹ್ಞೂ,
ಇನ್ನು 0.5ದಾಗ ಸರ್ ಟೋಟಲ್ ಅಮೌಂಟ್ ಇರ್ತೈತಲ್ಲ sir, total amount for example ನಾವು 40 ಎಕರೆ ಅಂದ್ಕೊಳ್ಳಿ ಸರ್. 40 ಅಂದ್ರೆ 12 4 48 ಅಂದ್ರೆ 5 ಕೋಟಿ ಆಯ್ತು ಸರ್.
ಹಂಗಲ್ಲ ರೀ, ಎಷ್ಟು ಎಕರೆ ರಿಲೀಸ್ ಮಾಡಿದ್ರಿ?
40 ಎಕರೆ ಸರ್
ಬರೀ 40 ಎಕರೆ, 15 ಕೋಟಿಯಲ್ಲಿ.
ಹ್ಞೂ
ಅಷ್ಟೇ ಸರ್.
ಹಾಂ,
15
ಕೋಟಿ ಅಲ್ಲ ಸರ್, 12 ಕೋಟಿ.
12 ಕೋಟಿ ಬರೀ 40 ಎಕರೆ.
ಹ್ಞೂ ಸರ್, ಅಣ್ಣ ಇನ್ನೂ 6 ಕೋಟಿ ಐತಲ್ಲ ಸರ್ ಇದು.
ಅದು ಬಿಡ್ರಿ,
ಪೆಂಡಿಂಗ್.
ಹ್ಞೂ ಸರ್,
ಈಗ 12ರಲ್ಲಿ ಅದು.
ಹ್ಞೂ ಸರ್, ಅಷ್ಟೇ ಸರ್.
12 ಕೋಟಿಲೇ ಇರ್ಬೋದು ಸರ್ ಇದು.
ಹಲೋ
6 ಕೋಟಿ ಈಗ 15ರಾಗ 3 ಹೋದ್ರೆ 12 ಉಳಿತು ಸರ್.
ಹಲೋ ಹಲೋ, ನಾನು ಆಫೀಸಲ್ಲಿ ಬಂದು ಇಲ್ಲೇ ಪಕ್ಕದಲ್ಲಿದೆ ಚೇಂಬರಲ್ಲಿ ಬಂದು. ಹ್ಞೂ, ಅಂತ
ಸರಿ
ಬೇಕಾದ ಹೇಳ್ತಾರೆ ಸರ್, ಹೊರಗಡೆ ಹೇಳ್ತಾರೆ, ಇದು ಮಾಡ್ತಾರೆ ಸರ್, ಭಾಳ ಕಷ್ಟ, ಭಾಳ ಇದು ಮಾಡ್ಕೋತಾರೆ ಸರ್ ಅವರು. ಕೊಡಾಕ ಇಲ್ಲಿವರೆಗೆ ಯಾರು ಕೊಟ್ಟಿಲ್ಲ ಸರ್ ಅವರು.
ಆಯ್ತು, ಅಂತಾರೆ ಕರ್ಕೊಂಬಂದು ಡಿಸ್ಕಷನ್ ಮಾಡಿರಿ. ಯಾರು ಕೊಡೋದು ಹೆಂಗೆ ಗೊತ್ತಾಗ್ತದೆ ನಮಗೆ? ಹ್ಞೂ, ಹೆಂಗೆ ಗೊತ್ತಾಗತ್ತೆ?
ಏನು ಸರ್?
ಹೆಂಗೆ ಗೊತ್ತಾಗುತ್ತೆ ಯಾರು ಬಡವರು, ಯಾರು ಕೊಡಲ್ಲ, ಯಾರು ಕೊಡ
ಇಲ್ಲ ಸರ್, ಅಂದ್ರೆ ಬಡ್ರು ಅಂದ್ರೆ ಆ ರೇಂಜಿಗೆ ಇದ್ದಾಗ ಸರ್ ಅವ್ರು ಕಾಮನ್ ಆಗಿ ಬರೋರು ಬಂದಿರ್ತಾರೆ ಸರ್. ಅವ್ರು ಅಂದ್ರೆ ಎಲ್ಲನೂ ತಿಳ್ಕೊಂಡ್ ಬಂದಿರ್ತಾರೆ ಅವ್ರು. ಇಷ್ಟು ಅಲ್ಲೆಲ್ಲ ಇಷ್ಟು ಖರ್ಚು ಮಾಡಿದ್ರು ನಮಗೆ ಉಳಿತೈತೆ ಅನ್ಕೋದು ಬಂದಿರ್ತಾರೆ.
ಯಾರು?
ಅವ್ರು ಬರೋರು ಸರ್ ಇಲ್ಲಿ. ಹ್ಞೂ ಸರ್, DC committee ಒಳಗೆ ಒಂದು ಫಿಕ್ಸ್ ಮಾಡಿರ್ತಾರೆ ಸರ್. SR value ಕಡಿಮೆ ಇರುತ್ತೆ ಸರ್. ಈಗ ಮೈಸೂರು, ಬೆಂಗಳೂರು ಇಲ್ಲಿ SR value ಜಾಸ್ತಿ ಇದೆ sir. Sub register value, sub register ವ್ಯಾಲ್ಯೂದು 3 ಪಟ್ಟ ಅಥವಾ 2.5 ಪಟ್ಟ ಸರ್.
ಅಲ್ಲಿ 7 ಲಕ್ಷ ಇದೆ ಸರ್ ಒಂದೊಂದು ಎಕರೆಗೆ.
ಒಂದೊಂದು ಎಕರೆಗೆ ಅಲ್ಲಿ 7 ಲಕ್ಷ, ಮೈಸೂರಲ್ಲಿ 7 3 21 ಆಯ್ತು ಸರ್. ಅವರು 20 ಯೂನಿಟ್ ಕಾಸ್ಟ್ 20 ಇರೋದ್ರಿಂದ 20ಕ್ಕೆ ಫಿಕ್ಸ್ ಮಾಡಿ.
ನಿಮ್ಮದೆಲ್ಲ ಇದೆಲ್ಲ ಇದೆಯಲ್ಲ, ನನಗೆ 5% ಮಾಡಿ.
ಹ್ಞೂ ಸರ್, ಹ್ಞೂ
ಹಾಂ, ಬಾಕಿದೆಲ್ಲ 5% ಎಲ್ಲ ಸರ್ಕಸ್ ಮಾಡಿ.
ಎಸ್.
ಸರಿ ಸರ್.
ಹ್ಞೂ, ನೋಡಿ, ಇದು ಮಾಡಿಬಿಡಿ, 1 ಕೋಟಿ CR ಲೆಕ್ಕದಾಗ ಕಲೆಕ್ಟ್ ಮಾಡಿ
ಸರಿ.
ಸರಿ.
10%.
ಹ್ಞೂ.
ಇವೆಲ್ಲ ಎಕರೆ ಲೆಕ್ಕದಾಗ ಮಾಡಿದ್ವಿ ಸರ್. ಇದನ್ನೆಲ್ಲ ಎಕರೆ ಲೆಕ್ಕದಾಗ ಮಾಡಿದ್ವಿ ಸರ್.
ಇದನ್ನು
ಈಗ ಎಷ್ಟಿದೆ ಅಂತ?
ಯಾವ ಸರ್?
ಎಷ್ಟು ಬಂದಿದೆ ಈಗ?
ಅದೇ 20 ಎಕರೆದು ಬಂದಿದೆ ಸರ್.
ಅಲ್ರಿ, ಈಗ ಎಷ್ಟಿದ್ರಿ? 6 6 20 ಬಿಡ್ರಿ.
ಹ್ಞೂ.
ಈಗ ಎಷ್ಟು ಬಂದಿದೆ?
ಹಾಂ ಸರ್, ಇದು
ಅದೇ ಸರ್, ಈಗ ನನ್ನ ಕಡೆ 20 ಎಕರೆದು ಇದೆ ಸರ್. ಅಂದರೆ 20 ಎಕರೆ 20 ಲಕ್ಷ ಆಯಿತು.
ಆಯಿತು, ಡಿವೈಡ್ ಮಾಡಿರಿ, ಎಷ್ಟಾಯ್ತು ಸರಿಗೆ?
10 ಲಕ್ಷ ಆಯಿತು ನಿಮಗೆ ಸರ್. 50% ಅಂದರೆ 10 ಲಕ್ಷ ಆಯಿತು.
ಸರಿ, 40 ಲಕ್ಷ ಇದೆ ಅಂತೀರಿ.
40 ಎಕರೆ ಐತೆ ಸರ್ ಅದು.
40.
40 ಎಕರೆ ಇನ್ನೂ 20 ಬಂದಿದೆ ಸರ್ ಅಷ್ಟೇ.
ಇನ್ನೂ ಎಷ್ಟು ಬಂದಿದೆ?
ಇನ್ನೂ 20 ಬರ್ಬೇಕು ಸರ್.
ಹ್ಞೂ.
ಇನ್ನೂ 20 ಲಕ್ಷ ಬರ್ಬೇಕು.
ಅಲ್ಲ, ಈಗ ನೀವು ಅದು ಇದು ಯಾವುದು 3 ಕೋಟಿ 3 ಲಕ್ಷ 3 ಕೋಟಿ ಇದು ಮಾಡಿದ್ರಲ್ಲ, ಅದರಲ್ಲಿ ಬರೀ 9 ಲಕ್ಷ ಬಂದಿದೆ.
ಹಾಂ ಸರ್, ಅದು 9 ಲಕ್ಷ ಬಂದಿದೆ ಸರ್. ಮಿನಿಸ್ಟ್ರ್ ಕಡೆಯಿಂದ ಅವರು ಅವಾಗ ಇದು ಮಾಡಿ ಅಲ್ಲಿ ಇದು ಮಾಡಿ.
ಕೊಟ್ಟಿದ್ದಾರೆ
ಈಗ 20% ಮತ್ತೆ ಬರುತ್ತಲ್ಲ, 80% ಕೊಟ್ಟರೆ
ಸರಿ.
ಇದ್ರಾಗನೇ ಎಲ್ಲ ಹೋಗುತ್ತೆ ಸರ್. ಅದು ನಾವು ಬೈಪರ್ಕೇಶನ್ ಇರೋದಿಲ್ಲ ಸರ್. ಅದು 100% ರಿಲೀಸ್ ಮಾಡೋಕೆ ಅದು ಅಮೌಂಟ್ ಫುಲ್ ಅಮೌಂಟ್ ಇರುತ್ತೆ ಸರ್. 20% ಸಪ್ರೇಟು, 80% ಸಪ್ರೇಟು. ಅವ್ರ
ಒಂದು ಯೂನಿಟ್ ಕಾಸ್ಟ್ ಮೇಲೆ.
ಯೂನಿಟ್ ಕಾಸ್ಟ್ ಮೇಲೆ ಎಷ್ಟು ಎಕರೆಗೆ ಫಿಕ್ಸು ಅವ್ರು ಮುಗಿತಕ ನಾವು ಕ್ಲಿಯರ್ ಮಾಡಲೇಬೇಕು.
ಈಗ ಇಲ್ಲಿ ಕ್ಲೋಸು ಆಯ್ತು. ಈಗ ಲಕ್ಷ ಬಂದಿದೆಯಾ? 10 ಲಕ್ಷ ಗುರಿ. ನೆಕ್ಸ್ಟ್ ಎಲ್ಲ ಒಂದು CR collect ಮಾಡಿ. ಯಾರು ಕೊಡೋಲ್ಲ, ನನ್ನ ಜನ ಇದ್ದಾರೆ, ಬಂದು ಕೊಡ್ತಾರೆ.
ಸರಿ ಸರ್. Yes sir, yes.
Okay.
ಅದು ಮಾಡಿ. ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂದರೆ ಅವ್ರು ಮಾಡ್ಕೊಡ್ತೀವಿ.
ಸರಿ ಸರ್.
ಏನಂದ್ರು? ಹಾಂ, ಇನ್ನು
ಏನಿಲ್ಲ ಸರ್.
6 14 ಹಂಗೆ ಇಟ್ಟಿರಿ. ಓಕೆ,
64 2 ಹೋಗತ್ತಲ್ಲ, ಇನ್ನು 2 1 20.
ಇನ್ನೂ 20, ನೀವು 7 40 ಅಂತೀರಿ, ಶಾಕ್ ಆಗ್ಬಿಡ್ತೀವಿ.
ಹೌದಾ ಸರ್?
ಕನ್ಫ್ಯೂಸ್ ಆಗಿ.
ಅಷ್ಟಕ್ಕೊಂದ್ರೆ ನಾವು ಒಂದು 4 ಎಕರೆ ಹಾಕ್ಬೋದಲ್ಲ ಅಂತ.
1 20.
ಅದು 20 ಲಕ್ಷನ
1 20 ಅಂದರೆ ಇನ್ನು 5 ಕೋಟಿ ಉಳಿದೆ ಸರ್. ಇನ್ನು 5 ಕೋಟಿ ಉಳಿದೆ ಸರ್.
ಇನ್ನು 5 ಕೋಟಿ ಅಲ್ಲ, 4 ಸಮಥಿಂಗ್ ಉಳಿಯುತ್ತೆ.
ಆಯ್ತು ಕಣ, ಎಷ್ಟರೇ CRಗೆ
ಹಾಂ, ಆಯ್ತು, ಒಟ್ಟು ಎಷ್ಟು?
ಹ್ಞೂ.
10% ಕೇಳ್ತಾರೆ.
Yes sir.
ನಿಮ್ಗೆ ಆಗಿಲ್ಲ ಅಂದರೆ ಜನ ಅದಕ್ಕೆ ರೆಡಿ ಇದ್ದಾರೆ ಸರ್ಕಾರದಲ್ಲಿ.
ಹೌದು ಸರ್.
ಎಷ್ಟು ಎಕರೆ?
6 ಎಕರೆ.
6 ಎಕರೆ ಎಷ್ಟು? 1 ಕೋಟಿ.
12 24, 6 6 ಹನ್ನೆರಡು, 1 20, 1 ಕೋಟಿ 20 ಲಕ್ಷ.
ಹಾಂ,
ಒಂದು
1 ಕೋಟಿ 20 ಲಕ್ಷ.
2 ಲಕ್ಷ 2 ಕೋಟಿ ನಾನು ಶೇಕ್ ಆಗ್ಬಿಟ್ಟೆ.
ಇಲ್ಲ, 1 ಕೋಟಿ 20 ಲಕ್ಷ. ಹ್ಞೂ,
ಕೊಡೋದು 20 ಲಕ್ಷ ಅಲ್ಲಪ್ಪ, 20 25 25.
ಹೌದು ಸರ್. ಸಬ್ಸಿಡಿ 20.
ಸಬ್ಸಿಡಿ ಬಿಡ್ರಿ ಅದು. ಈಗ ನಾವು ರಿಲೀಸ್ ಮಾಡೋದು 20 ರಿಲೀಸ್ ಮಾಡ್ತೀವಿ.
20 ರಿಲೀಸ್ ಸರ್ ಅದು.
ನಾವು ಕೊಡ್ತಕ್ಕಂಥದ್ದು 1 ಎಕರೆಗೆ 20 ಲಕ್ಷ. 4 ಎಕರೆನೂ ಬರ್ಬೋದು, ಅರ್ಧ ಎಕರೆನೂ ಬರ್ಬೋದು, 1 ಎಕರೆನೂ ಬರ್ಬೋದು.
DC committee ಅದನ್ನು ಫಿಕ್ಸ್ ಮಾಡಿರ್ತಾರೆ ಸರ್.
1 ಎಕರೆಗೆ.
ಒಂದೊಂದು ಎಕರೆಗೆ ಅಲ್ಲಿ 7 ಲಕ್ಷ ಮೈಸೂರಲ್ಲಿ, 7 ಮೂರಲೆ 21 ಆಯ್ತು ಸರ್. ಅವರು 20 ಯೂನಿಟ್ ಕಾಸ್ಟ್ 20 ಇರೋದ್ರಿಂದ 20ಕ್ಕೆ ಫಿಕ್ಸ್ ಮಾಡಿರ್ತಾರೆ ಸರ್. ಆಮೇಲೆ ಈ ಕಡೆ ಗುಲ್ಬರ್ಗ, ಯಾದಗಿರಿ ಸರ್.
ಒಂದು ಪ್ರಶ್ನೆ ಕೇಳ್ರಿ, ನೀವು ಅಷ್ಟಕ್ಕೊಂದು ಆರ್ಗ್ಯೂ ಮಾಡಬಾರ್ದು, ಲಾಯರ್ ಮಾಡ್ದಂಗೆ. ಒಂದು ಮನುಷ್ಯನಿಗೆ ಬೆನಿಫಿಷರಿಗೆ ಎಷ್ಟು ಲಕ್ಷ ಕೊಡ್ತೀರಿ? ಅದು 1 ಕೋಟಿ ಇರಲಿ, 5 ಲಕ್ಷ,
ಯೂನಿಟ್ ಕಾಸ್ಟ್ 20 ಲಕ್ಷ.
ಅಷ್ಟೇ ನನಗೆ ಬೇಕಾದ್ರೆ. ಅವ್ನು 50 ಇದ್ದರೂ ಅವ್ನು ದುಡ್ಡು ಹಾಕಿ ತೊಗೊತಾನೆ, ದುಡ್ಡು ಕಮ್ಮಿ ಇದ್ದರೂ 3 ಎಕರೆ ತೊಗೊತಾನೆ. 20 ಲಕ್ಷ ನೀವು ಕೊಡೋದ್ರಿಂದ 5 ಲಕ್ಷ ಬಂದು 3 ಎಕರೆ ತೊಗೊತಾನೆ ಅಲ್ವಾ? 3 ಲಕ್ಷ ಇಂಟು 9 ಲಕ್ಷ 1:3, 2 ಎಕರೆ ಬರ್ಬೋದು. ಆ ಥರ 4 ಎಕರೆ ಆಯ್ತು. ಅಷ್ಟು ಶೇರ್ ಮಾಡಿರಿ. ಈಗ ಈಗ ಎಷ್ಟಿದೆ ಮತ್ತು ಅಮೌಂಟು?
ಯಾವ ಸರ್?
ಈಗ
ಇವಾಗ 20 ಲಕ್ಷ.
ಕೆಲಸ ಮಾಡಿ.
ಕೆಲಸ ಮಾಡಿ, ನಿಮ್ಮದೆಲ್ಲ ಇದೆಲ್ಲ ಇದೆಯಲ್ಲ, ನನಗೆ 5% ಮಾಡಿ. ಹಾಂ, ಇದೆಲ್ಲ 5% ಎಲ್ಲ ಸರ್ಕಸ್ ಮಾಡಿ. ಹ್ಞೂ ಏನಪ್ಪ, ಇದು ಮಾಡಿಬಿಡಿ, ಒಂದು ಕೋಟಿ CR ಲೆಕ್ಕದಾಗ ಕರೆಕ್ಟ್ ಮಾಡಿ.
ಸರಿ.
ಹ್ಞೂ ಸರ್, ಎಲ್ಲ ಎಕರೆ ಲೆಕ್ಕದಾಗ ಮಾಡಿದ್ವಿ ಸರ್.
ಹ್ಞೂ
ಇದನ್ನೆಲ್ಲ ಎಕರೆ ಲೆಕ್ಕದಾಗ ಮಾಡಿದ್ವಿ ಸರ್. ಇದನ್ನು
ಈಗ
ಅಂತ
ಯಾವ ಸರ್?
ಎಷ್ಟು ಬಂದಿದೆ ಈಗ?
ಅದೇ 20 ಎಕರೆದು ಬಂದಿದೆ ಸರ್.
ಅಲ್ರಿ, ಈಗ ಎಷ್ಟಿದ್ರಿ? 6 6 20 ಬಿಡ್ರಿ ಅಲ್ಲ, ಈಗ ಎಷ್ಟು ಬಂದಿದೆ?
ಹಾಂ ಸರ್, ಇದು
ಅದೇ ಸರ್, ಈಗ ನನ್ನ ಕಡೆ 20 ಎಕರೆದಿದೆ ಸರ್. ಅಂದರೆ 20 ಎಕರೆ 20 ಲಕ್ಷ,
ಎಷ್ಟಿದೆ?
ಇದೆ ಸರ್.
ಆಯಿತು, ಡಿವೈಡ್ ಮಾಡಿರಿ, ಎಷ್ಟಾಯ್ತು ಸರಿಗೆ?
10 ಲಕ್ಷ ಆಯ್ತು ನಿಮಗೆ ಸರ್. 50% ಅಂದರೆ 10 ಲಕ್ಷ ಆಯ್ತು.
40 ಲಕ್ಷ ಇದೆ ಅಂತೀರಿ,
40 ಎಕರೆ ಐತೆ ಸರ್ ಅದು.
40 ಈಗ ಬಂದಿದೆ.
40 ಎಕರೆ ಇನ್ನೂ 20 ಬಂದಿದೆ.
ಎಸ್ ಸರ್, ಅಷ್ಟೇ.
ಇಪ್ಪತ್ತು ಇನ್ನೂ ಎಷ್ಟು ಬಂದಿದೆ?
ಇನ್ನೂ 20 ಬರ್ಬೇಕು ಸರ್.
ಹ್ಞೂ ಅಲ್ಲ, ಈಗ ನೀವು ಅದು ಇದು ಯಾವುದು 3 ಕೋಟಿ 3 ಲಕ್ಷ 3 ಕೋಟಿ ರಿಲೀಸ್ ಮಾಡಿದ್ರಲ್ಲ,
ಇನ್ನೂ 20 ಲಕ್ಷ ಬರ್ಬೇಕು ಸರ್.
ಹಾಂ ಸರ್.
ಅದರಲ್ಲಿ ಬರೀ 9 ಲಕ್ಷ ಬಂದಿದೆ.
ಹಾಂ ಸರ್, ಅದು 9 ಲಕ್ಷ ಬಂದಿದೆ ಸರ್. ಮಿನಿಸ್ಟ್ರ್ ಕಡೆಯಿಂದ ಅವರು ಅವಾಗ ಇದು ಮಾಡಿ ಅಲ್ಲಿ ಇದು ಮಾಡಿ ಅಷ್ಟು ಕೊಟ್ಟಿದ್ದಾರೆ ಸರ್.
20% ಮತ್ತೆ ಬರುತ್ತಲ್ಲ
ಯಾವುದು ಸರ್?
ಮತ್ತೆ 80% ಕೊಟ್ಟಿದ್ದು 20.
ಸರ್ ಸರ್ ಇದ್ರಾಗನೇ ಎಲ್ಲ ಹೋಗುತ್ತೆ ಸರ್. ಅದು ನಾವು ಬೈಪರ್ಕೇಶನ್ ಇರೋದಿಲ್ಲ ಸರ್. ಅದು 100% ರಿಲೀಸ್ ಮಾಡೋಕೆ ಅದು ಅಮೌಂಟ್ ಫುಲ್ ಅಮೌಂಟ್ ಇರುತ್ತೆ ಸರ್. 20% ಸಪ್ರೇಟು, 80% ಸಪ್ರೇಟು ಅವ್ರ ಇರೋದು.
ಒಟ್ಟು
ಯೂನಿಟ್ ಕಾಸ್ಟ್ ಮೇಲೆ.
ಯೂನಿಟ್ ಕಾಸ್ಟ್ ಮೇಲೆ ಎಷ್ಟು ಎಕರೆಗೆ ಫಿಕ್ಸ್ ಅವ್ರು ಮುಗಿತಕ ನಾವು ಕ್ಲಿಯರ್ ಮಾಡಲೇಬೇಕು.
ಈಗ ಇಲ್ಲಿ ಕ್ಲೋಸ್.
ಆಯಿತು, ಈಗ 10 ಲಕ್ಷ ಬಂದಿದೆಯಾ?
ಸರ್.
10 ಲಕ್ಷ ಕೊಡಿ.
ಹಾಂ ಸರ್.
ಇಷ್ಟೆಲ್ಲ ಒಂದು CR collect ಮಾಡಿ. ಯಾರು ಕೊಡೋಲ್ಲ, ನನ್ನ ಜನ ಇದ್ದಾರೆ, ಅವ್ರು ಕಲೆಕ್ಟ್ ಮಾಡ್ಕೊಂಡು ಬಂದು ಅದು ಮಾಡಿ.
ಸರಿ ಸರ್, ಓಕೆ.
ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂದರೆ ಮಾಡ್ಕೊಡಿ. ಏನಂದ್ರು? ಹಾಂ, ಇನ್ನು 5% ನೀವು MD ಇದು ಮಾಡ್ಕೊಡಿ.
ಸರಿ ಸರ್, ಓಕೆ.
ಇನ್ನೇನು
ಏನಿಲ್ಲ ಸರ್.
6 14 ಹಂಗೆ ಇಟ್ಟಿರಿ.
64 2 ಹೋಗೈತಲ್ಲ, ಇನ್ನು 2 1 20.
ಒಂದು 20, ನೀವು 2 40 ಅಂತೀರಿ, ಶಾಕ್ ಆಗ್ಬಿಟ್ಟು
ಇಲ್ಲ, ಅವಾಗ ಸ್ವಲ್ಪ ಕನ್ಫ್ಯೂಸ್ ಆಗಿದೆ.
ಏನಪ್ಪ ಅಷ್ಟೊಂದು ಬಂದ್ರೆ ನಾವು
4 ಎಕರೆ ಹಾಕ್ಬೋದಲ್ಲ ಅಂತ.
ಒಂದು 20 ಅದು 20 20.
1.20.
ಅಂದ್ರೆ ಇನ್ನು 5 ಕೋಟಿ ಉಳಿದೆ ಸರ್. ಇನ್ನು 5 ಕೋಟಿ ಉಳಿದೆ ಸರ್.
ಇನ್ನು 5 ಕೋಟಿ ಅಲ್ಲ, 4 ಸಮಥಿಂಗ್ ಐತೆ.
ಆಯ್ತು ಕಣ, ಎಷ್ಟರೇ ಇರಲಿ.
ಹಾಂ ಆಯ್ತು, ಒಟ್ಟೆ ಅಷ್ಟು.
ಈಗ ಒಂದು CR ಇದೆ 10%.
ಹ್ಞೂ ಹ್ಞೂ
ಸರ್, 29 ಕೋಟಿ ಇಟ್ಕೊಂಡಿಲ್ಲ ಸರ್, 20 ಕೋಟಿ ಇಟ್ಕೊಂಡಿಲ್ಲ ಈ ಆಕ್ಷನ್ ಪ್ಲಾನ್.
ಒಂದು ಮೀಟಿಂಗ್ ಮಾಡ್ಬೇಕಲ್ಲ, ಬೋರ್ಡ್ ಮೀಟಿಂಗ್.
ಹೌದು ಸರ್.
ಏನಿದೆ, ಏನು ಅಂಕಿ ಅಂಶ ಕೊಡ್ಬೇಕು.
ಹೌದು ಸರ್. ಸರಿ ಸರ್, ನೀವು ಹೆಂಗೆ ಹೇಳ್ತೀರ ಹಂಗೆ ಮಾಡ್ತೀವಿ ಸರ್.
ಅಲ್ಲ, ನನಗೇನಿಲ್ಲ,
ಸರಿ.
ಸರ್ ಇಲ್ಲ ಸರ್,
ಏನು ಬಿಡಿ.
ದೇಶ ಮಾಡ್ದಂಗೆ ಎಲ್ಲ ಅಲ್ಲಿ.
ನಾನು ಯಾವುದು
ಅದು ಎಲ್ಲದೂ ನೀವೇ ಕಲೆಕ್ಟ್ ಮಾಡಿದ್ರಿ ಅಂತ ಹೇಳ್ತಾರೆ.
ನಮ್ದೇನಿಲ್ಲ ಸರ್. ಇಲ್ಲ.
ಸರ್ ಸರ್ ಎಲ್ಲನೂ ಮಾಡಿಲ್ಲ ಸರ್ ನಾನು. ನೀವು ಬರೋಣ ಏನಂತಂದ್ರೆ ನಾನು ಸ್ಟಾರ್ಟ್ ಮಾಡೀನಿ ಸರ್. ಮೊದಲು ನಮ್ಮ
ಅದಕ್ಕೆ ಮುಂಚೆ
ಮುಂಚೆ ಏನು ಸರ್ ನಾವು ಅಷ್ಟು ಅವ್ರಿಗೆ ಭಾಳ ಇದು ಮಾಡಕ್ಕೆ ಹೋಗ್ತಿರ್ತೀವಿ ಸರ್ ನಾವು.
ಆಯ್ತು.
ಈಗೆಲ್ಲ ನಿಗಮದಲ್ಲಿ ಅಷ್ಟೇ ಕಲೆಕ್ಷನ್ ಇದೆಯಲ್ಲ. ನಾನೇ ಬೇರೆ ನಿಗಮದ ನೋಡ್ಕೊಂಡು ತಾಂಡ ಅಭಿವೃದ್ಧಿ
ಹಾಂ ಸರ್.
ತಾಂಡದು ಇದೆಯಲ್ಲ ಕೊಡ್ತಾ ಇದಾರಲ್ಲ CR
ನಮ್ದು
ಅದೆಷ್ಟು ಇದೆ ನಮಗೆ
ಆಮೇಲೆ ಇದ್ದಿದ್ದು ಮತ್ತೆ.
ಫೈಲಲ್ಲಿ CR
ಸರ್. ಹಾಂ ಸರ್.
ಹ್ಞೂ.
ಎಷ್ಟು CR ಕೊಟ್ಟಿವಿ ಅಂತ ಬ್ಯಾಗ್ ಇದೆಯಾ?
ಇದು ಸರ್
ಈಗ ಇನ್ನೂ ಎಷ್ಟು ಬರ್ದಾಗುತ್ತೆ?
ಇನ್ನು ನಿಮ್ಗೆ 10 50% ಅಂದ್ರೆ ನೀವು 10 ಬರ್ಬೇಕು ಸರ್.
ಅಷ್ಟೇ, ಯಾವ್ದು 40 ಬೇಕು.
ಹ್ಞೂ.
ಹ್ಞೂ ಸರ್, 40.
ಇದು ಉಳಿದಿದ್ದು ಇದು
ಸರ್ ಏನು ಸರ್ ಉಳಿದಿದ್ದ ಸರ್?
ಈಗ 6:40 ಇದೆಯಲ್ಲ, ಅದೇನು ಮುಟ್ಟಕ್ಕೆ ಹೋಗ್ಬೇಡ್ರಿ.
ಆಯ್ತು.
ಇಲ್ಲ ಸರ್.
614.
ಹಾಂ ಸರ್, ಓಕೆ, ಆಯ್ತು ಸರ್.
ಹಾಂ, 614 ಏನು ಮುಟ್ಟೋದು?
ಸರ್ ಅದು.
10 ಐತೆ ಸರ್ ಈಗ. ಹ್ಞೂ ಸರ್. ಆಮೇಲೆ ಇದು ಬೇರೆ ಜಿಲ್ಲಾದ್ದು ಸರ್, ಯಾದಗಿರಿ, ಆಮೇಲೆ ಇದ್ರದ್ದು ಯಾವುದು ಬೀದರು, ಆಮೇಲೆ ಗುಲ್ಬರ್ಗ, ಇವರ ಬಾಗಲಕೋಟೆ ಇವೆಲ್ಲ ಇಷ್ಟು ಕೊಡಲ್ಲ ಸರ್ ಅವ್ರು. ಅವ್ರನ್ನೆಲ್ಲ ಕಡಿಮೆ ಆಗಿದೆ ಸರ್.
ಬೆಳಿಗ್ಗೆ ಒಂದು ಕೆಲಸ ಮಾಡಿರಿ, ಕ್ಯಾಬಿನೆಟ್ ಇದೆ, 1 ಗಂಟೆಗೆ ಬರ್ತೀವಿ, 12 ಗಂಟೆ ಬರ್ತೀರಾ?
ಹ್ಞೂ ಸರ್. ಹಾಂ ಸರ್. ಸರ್, ನಾನು ಮುಗಿದ ತಕ್ಷಣ ಬರ್ತೀನಿ ಸರ್.
ಮುಗಿದ ತಕ್ಷಣ ಫೋನ್ ಮಾಡಿ ಅಲ್ಲೇ ಬಂದ್ಬಿಡಿ ಕ್ಯಾಬಿನೆಟ್.
ಕ್ಯಾಬಿನೆಟ್ ಸರ್. ಸರಿ sir, okay okay sir, okay ಸರಿ.
ಹಾಂ, ಬರಲ್ಲ.